ಮುಂದೆ ಇನ್ನೊಬ್ಬ ಮನುವಿನ ಮಗ ಪೃಷಧ್ರ ಅಂತ. ಆ ಪೃಷಧ್ರ, ವೃಷಧ್ರ ಎಂಬುದಾಗಿ ಎರಡೂ ಹೆಸರುಗಳು ಅವನಿಗೆ ಮಹಾಭಾರತದಲ್ಲಿಯೂ ಭಾಗವತದಲ್ಲಿಯೂ ಉಂಟು. ಆ ವೃಷಧ್ರ ತಾನು ಮನುಪುತ್ರನಾದರೂ ಕೂಡ ಗುರುಕುಲದಲ್ಲಿ ವಾಸ ಮಾಡಿ ವಿದ್ಯಾಭ್ಯಾಸವನ್ನು ಮಾಡ್ತಾನೆ. ನಾನು ರಾಜಕುಮಾರ ಅಂತ ನಾನಿದ್ದಲ್ಲಿಯೇ ಬಂದು ಪಾಠ ಹೇಳಬೇಕು ಗುರುಗಳು ಅಂತ ಬಯಸೋದಿಲ್ಲ. ಆ ರೀತಿ ವೈವಸ್ವತ ಮನುವೂ ಅಪೇಕ್ಷೆ ಪಡೋದಿಲ್ಲ. ವಸಿಷ್ಠರ ಆಶ್ರಮದಲ್ಲಿ ಸೇವೆ ಮಾಡಿಕೊಂಡು ವಸಿಷ್ಠರ ಅನುಗ್ರಹವನ್ನು ಪಡೆದು ವಿದ್ಯೆಯನ್ನು ಪಡೆದುಕೋ ಅಂತ ಕೊಟ್ಟು ಕಳಿಸ್ತಾನೆ. ಗುರು ಶುಶ್ರೂಷೆಯ ವಿದ್ಯಾ, ಗುರುಗಳ ಸೇವೆಯನ್ನು ಮಾಡಿದರೆ ಉತ್ತಮವಾದಂತಹ ವಿದ್ಯೆಯನ್ನು ಪಡೆಯುವುದಕ್ಕೆ ಸಾಧ್ಯ. ಗುರುಗಳ ಅನುಗ್ರಹದಿಂದ ವಿದ್ಯೆ ಚೆನ್ನಾಗಿ ಬರುತ್ತೆ. ಕೇವಲ ಪಾಠ ಕಲಿತು ಮಾತ್ರ ಕಲಿತರೆ ಮಾತ್ರ ವಿದ್ಯೆ ಬರೋದಿಲ್ಲ ಅಂತ ಅಷ್ಟು ಭಕ್ತಿ ಶ್ರದ್ಧೆಗಳಿಂದ ಗುರುಗಳ ಸೇವೆಯನ್ನು ಮಾಡ್ತಾ ಇರ್ತಾನೆ. ಸಜ್ಜನ, ಸಾತ್ವಿಕ. ಆದರೆ ಒಂದು ದಿನ ಗೋವುಗಳ ರಕ್ಷಣೆಯನ್ನು ಮಾಡು ಅಂತ ವಸಿಷ್ಠರು ಇವನಿಗೆ ಆಜ್ಞೆಯನ್ನು ಮಾಡಿರ್ತಾರೆ. ರಾತ್ರಿ ಗೋವುಗಳನ್ನು ಕಾಯುವುದಕ್ಕೆ ಅಂತ ಕುಳಿತಿರ್ತಾನೆ. ಹುಲಿ, ಸಿಂಹ ಮೊದಲಾದವುಗಳು ಬಂದು ಗೋವುಗಳನ್ನು ಪೀಡಿಸಬಾರದು ಅಂತ ಖಡ್ಗವನ್ನು ಹಿಡಿದುಕೊಂಡು ಗೋವುಗಳ ರಕ್ಷಣೆ ಮಾಡ್ತಾ ರಾತ್ರಿಯೆಲ್ಲ ಗೋ ಗೋಕುಲವನ್ನು ಅರ್ಥಾತ್ ಗೋಷ್ಠವನ್ನು ಸುತ್ತುತ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಹುಲಿ ಬರುತ್ತೆ. ಆ ಹುಲಿಯ ಧ್ವನಿ ಕೇಳಿ ಕೂಡಲೇ ಖಡ್ಗವನ್ನು ತೆಗೆದುಕೊಂಡು ಹೋಗಿ ಆ ಹುಲಿಯನ್ನು ಸಂಹಾರ ಮಾಡಬೇಕು ಅಂತ ಖಡ್ಗದಿಂದ ಪ್ರಹಾರ ಮಾಡ್ತಾನೆ. ರಾತ್ರಿಯಾಗಿದೆ, ಕತ್ತಲು, ಕಣ್ಣಿಗೆ ಕಂಡಿಲ್ಲ. ಹುಲಿಗೆ ಬೀಳಬೇಕಾದ ಪೆಟ್ಟು ಆಕಳಿಗೆ ಬಿದ್ದಿದೆ. ಹುಲಿಯ ಕಿವಿ ಮಾತ್ರ ಕತ್ತರಿಸಿದೆ, ಹುಲಿ ತಪ್ಪಿಸಿಕೊಂಡು ಹೋಗಿದೆ. ಆಕಳಿನ ಕುತ್ತಿಗೆಗೆ ಪೆಟ್ಟು ಬಿದ್ದು ಆಕಳು ಸತ್ತೋಯಿತು. ಬೆಳಕಾದ ಮೇಲೆ ನೋಡ್ತಾನೆ, ಗೋಹತ್ಯೆಯಾಗಿದೆ. ವಸಿಷ್ಠರಿಗೆ ಹೋಗಿ ನಿವೇದನೆ ಮಾಡಿಕೊಂಡ, ನನ್ನಿಂದ ಅಪರಾಧ ಆಗಿದೆ ಅಂತ. ತಾನು ಮಾಡಿದ ತಪ್ಪನ್ನು ಮುಚ್ಚಿ ಇಟ್ಟುಕೊಂಡಿಲ್ಲ. ವಸಿಷ್ಠರಿಗೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡ, ನಿವೇದನೆ ಮಾಡಿಕೊಂಡ. ವಸಿಷ್ಠರು ಹೇಳಿದರು, ಗೋಹತ್ಯೆಯನ್ನು ಮಾಡಿದ್ದಿ, ಮಹಾಪಾಪ ಇದು, ಅಜ್ಞಾನದಿಂದಾದರೂ ಇದು ಪಾಪ, ಆದ್ದರಿಂದ ನೀನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕು, ನೀನು ಗುರುಕುಲದಲ್ಲಿ ಇರುವುದು ಬೇಡ, ಅರಣ್ಯಕ್ಕೆ ಹೊರಟು ಹೋಗು ಅಂತ ವಸಿಷ್ಠರು ಹೇಳಿದ್ದಾರೆ. ಎರಡು ಮಾತಾಡಿಲ್ಲ, ನನ್ನಿಂದ ತಪ್ಪಾಗಿದೆ, ಪಾಪ ನಡೆದಿದೆ, ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕು, ನಾನು ಅರಣ್ಯದಲ್ಲಿ ಹೋಗಿ ತಪಸ್ಸು ಮಾಡ್ತೇನೆ ಅಂತ ಅಲ್ಲಿ ತಪಸ್ಸು ಮಾಡಿ ಅಲ್ಲಿ ಉತ್ತಮರಾದ ಒಬ್ಬ ಉಪದೇಶಕರು ಇವನಿಗೆ ದೊರಕಿದ್ದಾರೆ, ಜಾಪಕರು. ಅಂತಹ ಭಗವಂತನ ವಿಶಿಷ್ಟವಾದ ಮಂತ್ರಗಳ ಜಪವನ್ನು ಮಾಡಿಕೊಂಡು ಸಿದ್ಧಿಯನ್ನು ಪಡೆದುಕೊಂಡ ಗುರುಗಳ ಉಪದೇಶಕ್ಕೆ ತಕ್ಕಂತೆ ತಾನೂ ಸಾಧನೆಯನ್ನು ಮಾಡಿಕೊಂಡು ಉತ್ತಮವಾದ ಗತಿಯನ್ನು ಹೊಂದಿದ್ದಾನೆ ಎಂಬುದಾಗಿ ಶ್ರೀಮದ್ಭಾಗವತ ಅವನ ಬಗ್ಗೆ ತಿಳಿಸಿಕೊಡುತ್ತದೆ.
ಇಕ್ಷ್ವಾಕು ಮತ್ತೊಬ್ಬ ಮಗ, ವೈವಸ್ವತ ಮನುವಿನ ಇನ್ನೊಬ್ಬ ಮಗ ಇಕ್ಷ್ವಾಕು ಅಂತ. ವೈವಸ್ವತ ಮನು ಜೋರಾಗಿ ಸೀನಿದಾಗ ಹುಟ್ಟಿದವನು. ಇಕ್ಷ್ವಾಕು ಕ್ಷುವತೋ ಮನೋಹೋ. ಆ ಇಕ್ಷ್ವಾಕು ಪರಮಧಾರ್ಮಿಕ, ಮಹಾಪರಾಕ್ರಮಿ. ಅವನಿಗೆ ನೂರು ಜನ ಮಕ್ಕಳು. ಅದರಲ್ಲಿ ಜ್ಯೇಷ್ಠ ಪುತ್ರ ವಿಕುಕ್ಷಿ ಅಂತ. ಆ ವಿಕುಕ್ಷಿ ಇನ್ನು ಐವತ್ತು ಜನ ಅವರು ಉತ್ತರ ದೇಶದ ರಕ್ಷಕರಾಗಿದ್ದಾರೆ. ನಲವತ್ತೆಂಟು ಜನ ದಕ್ಷಿಣ ದೇಶದ ರಕ್ಷಕರಾಗಿ ಆ ಇಕ್ಷ್ವಾಕುವಿನ ಮಕ್ಕಳು ಉತ್ತರ ಹಾಗೂ ದಕ್ಷಿಣ ದಿಕ್ಕುಗಳಲ್ಲಿ ರಾಜ್ಯವನ್ನು ಹಂಚಿಕೊಂಡಿದ್ದಾರೆ, ಸ್ವೀ ರಾಜ್ಯವನ್ನು ಆಳ್ತಾ ಇದ್ದಾರೆ. ಈ ಇಕ್ಷ್ವಾಕು ಚಿಕ್ಕವನಾದಾಗ ಒಂದು ದಿನ ಶ್ರಾದ್ದಕ್ಕಾಗಿ ಪದಾರ್ಥಗಳನ್ನು ತೆಗೆದುಕೊಂಡು ಬರಬೇಕು ಅಂತ ಇಕ್ಷ್ವಾಕು ಕೊಟ್ಟು ಕಳಿಸ್ತಾನೆ ವಿಕುಕ್ಷಿಯನ್ನು. ಅಷ್ಟಕಾ ಶ್ರಾದ್ದ, ಷಣ್ಣವತಿ ಶ್ರಾದ್ದಗಳಲ್ಲಿ ಅಷ್ಟಕಾ ಶ್ರಾದ್ದವನ್ನು ಮಾಡಬೇಕಾಗಿರ್ತದೆ. ಅದಕ್ಕೋಸ್ಕರ ಬೇಕಾದದ್ದನ್ನು ತೆಗೆದುಕೊಂಡು ಬಾ ಅಂತ ವಿಕುಕ್ಷಿಯನ್ನು ಕೊಟ್ಟು ಕಳಿಸ್ತಾನೆ ಇಕ್ಷ್ವಾಕು. ನೋಡಿ, ಶ್ರಾದ್ದಕ್ಕೆ ಬೇಕಾದ ಪದಾರ್ಥವನ್ನು ತರುವುದಕ್ಕೆ ಸ್ವತಃ ರಾಜಕುಮಾರನನ್ನೇ ಕೊಟ್ಟು ಕಳಿಸ್ತಾನೆ ಇಕ್ಷ್ವಾಕು. ಅಂತಹ ದೊಡ್ಡ ಮಹಾನುಭಾವ ತನ್ನ ಮಗನನ್ನೇ ಕೊಟ್ಟು ಕಳಿಸ್ತಾನೆ. ಪಿತೃಗಳ ಸೇವೆಯನ್ನು ಮಾಡಬೇಕು, ದೇವರ ಸೇವೆ, ಪಿತೃಗಳ ಸೇವೆಯನ್ನು ಮಕ್ಕಳು ಮಾಡಬೇಕು. ಸೇವಕರಿಗೇನು ಕೊರತೆ ಇಲ್ಲ ರಾಜರಿಗೆ, ಆದರೆ ದೇವತೆಗಳ ಪಿತೃಗಳ ಸೇವೆಯನ್ನು ಮಕ್ಕಳು ಮಾಡಿ ಅನುಗ್ರಹವನ್ನು ಪಡೆಯಬೇಕು, ಆಶೀರ್ವಾದವನ್ನು ಪಡೆಯಬೇಕು, ಅದರಿಂದ ಕಲ್ಯಾಣವಾಗತ್ತೆ ಅಂತ ಜಗತ್ತಿಗೊಂದು ಪಾಠವನ್ನು ಕಲಿಸ್ತಾ ಇದ್ದಾನೆ ಇಕ್ಷ್ವಾಕು. ಇವತ್ತಿನ ಎಲ್ಲ ಸಜ್ಜನರು ತಮ್ಮ ತಮ್ಮ ಮಕ್ಕಳಿಗೆ, ಶ್ರಾವಣ ಮಾಸ ಬಂತು, ಅನೇಕ ಹಬ್ಬಗಳು, ಅನೇಕ ದೇವತೆಗಳ ಪೂಜೆಗಳೆಲ್ಲ ಆಗತ್ತೆ. ಆ ದೇವತೆಗಳ ಪೂಜೆಯ ಮಹತ್ವ ಏನು, ಅದರಿಂದಾಗುವ ಲಾಭ ಏನು ಅಂತ ತಿಳಿಸಿಕೊಟ್ಟು ಸೇವೆಯನ್ನು ಮಾಡುವುದಕ್ಕೆ ಮಕ್ಕಳಿಗೆ ಹೇಳಬೇಕು, ಕಲಿಸಿಕೊಡಬೇಕು. ನೀವೇನು ಮಾಡಬೇಡಿ ಅಂತ ಕೇವಲ ಮಾಡಿದಂತಹ ತಿಂಡಿಯನ್ನು ಸಿಹಿಯನ್ನು ತಿನ್ನುವುದಕ್ಕೆ ಮಾತ್ರ ಮಕ್ಕಳಿಗೆ ಕರೆದು ಕೊಟ್ಟು ಆ ಉತ್ಸವದಲ್ಲಿ ಸೇವೆಯನ್ನು ಮಾಡುವ ಒಂದು ಅವಕಾಶವನ್ನು ಕೊಡದಿದ್ದರೆ, ಆ ನೀತಿಯನ್ನು ಕಲಿಸದೇ ಇದ್ದರೆ ಅವರು ಅದರಿಂದ ವಂಚಿತರಾಗ್ತಾರೆ ಅಂತನ್ನುವ ಮಾತನ್ನು ನಮಗಿಲ್ಲಿ ಇಕ್ಷ್ವಾಕು ಮಹಾರಾಜ ತೋರಿಸಿಕೊಡ್ತಾ ಇದ್ದಾನೆ. ಪಿತೃಗಳ ಸೇವೆಯನ್ನು ಮಾಡು, ಹೋಗು ತೆಗೆದುಕೊಂಡು ಬಾ ಅಂತ. ತೆಗೆದುಕೊಂಡು ಬರುವುದಕ್ಕೇನೋ ಹೋಗಿದ್ದಾನೆ, ಆದರೆ ಚಿಕ್ಕ ಹುಡುಗ ಹಸಿವೆಯಾಗಿದೆ, ಸ್ವಲ್ಪ ತಿಂದು ಬಿಟ್ಟಿದ್ದಾನೆ ಮಧ್ಯದಲ್ಲಿ. ತಿಂದು ತಂದು ಕೊಟ್ಟ. ಇಕ್ಷ್ವಾಕುವಿಗೆ ಅದು ಗೊತ್ತಾಯಿತು. ಇಕ್ಷ್ವಾಕು ಅವನನ್ನು ಮನೆಯಿಂದ ಹೊರಗೆ ಕಳಿಸಿದ್ದಾನೆ. ನೋಡಿ, ಇದು ಇನ್ನೊಂದು ವಿಚಿತ್ರ. ಸೇವೆ ಮಾಡುವುದಕ್ಕೆ ಅವಕಾಶ ಕೊಡುವುದು ಒಂದು ಪಾಠ ಕಲಿಸಿದರೆ, ಅವನು ತಪ್ಪು ಮಾಡಿದ ಅಂತ ರಾಜಕುಮಾರ ಅಂತ ಹೇಳಿ ಪ್ರೀತಿಯ ಮಗ ಅಂತ ಅವನು ಮಾಡಿದ ತಪ್ಪಿಗೆ ಉದಾಸೀನ ಮಾಡಲಿಲ್ಲ. ನೀನು ಹೋಗು ಅರಣ್ಯಕ್ಕೆ ಅಂತ ಕೊಟ್ಟು ಕಳಿಸಿದ್ದಾನೆ. ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಬಾ ಅಂತ. ಅವನು ಹೋಗಿ ಅರಣ್ಯದಲ್ಲಿ ಪಿತೃದೇವತೆಗಳ ದ್ರೋಹ ಆಯಿತು, ಅವರಿಗೆ ಸಮರ್ಪಣೆ ಮಾಡುವಕ್ಕಿಂತಲೂ ಮೊದಲೇ ನಾನು ತಿಂದಿದ್ದೇನೆ, ಈ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು ಅಂತ ಎಷ್ಟೋ ವರ್ಷಗಳವರೆಗೆ ವಸಿಷ್ಠರ ಆದೇಶದಂತೆ ಅವರ ಉಪದೇಶದಂತೆ ಅಲ್ಲಿ ಜಪ ಮಾಡಿ ಸಾಧನೆ ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಂಡು ಇಕ್ಷ್ವಾಕು ಇರುವವರೆಗೆ ಅವನು ರಾಜ್ಯಕ್ಕೆ ಬಂದಿಲ್ಲ. ಅವನು ಹೊರಟ ಮೇಲೆ ರಾಜ್ಯವನ್ನು ಆಳಿದ್ದಾನೆ ಎಂಬುದಾಗಿ ಹೇಳ್ತಾರೆ. ಈ ರೀತಿ ಆ ವಿಕುಕ್ಷಿಯ ಕಥೆಯನ್ನು ತಿಳಿಸ್ತಾರೆ. ಇದೇ ವಂಶದಲ್ಲಿ ಇವನ ಮಗನೇ ಕಕುತ್ಸ್ಥ ಎಂಬ ರಾಜ ಬರ್ತಾನೆ. ಅವನು ಇಂದ್ರದೇವರ ಸೇವೆಯನ್ನು ಮಾಡ್ತಾನೆ. ಇಂದ್ರದೇವರು ಹೇಳ್ತಾರೆ, ಅಸುರರ ಜೊತೆಗೆ ಯುದ್ಧ ಆಡಬೇಕಾಗಿದೆ, ನೀನು ಬರಬೇಕು ಅಂತ. ಇಂದ್ರಾದಿ ದೇವತೆಗಳಿಗೇನು ಸಾಮರ್ಥ್ಯ ಕಡಿಮೆ ಇಲ್ಲ, ಭಗವಂತನ ಅನುಗ್ರಹ ಇದೆ. ಆ ಪರಮಾತ್ಮನ ಅನುಗ್ರಹದಿಂದ, ವಾಯುದೇವರ ಅನುಗ್ರಹದಿಂದ ಮಹಾಸಮರ್ಥರು ಇಂದ್ರಾದಿ ದೇವತೆಗಳು. ಅಸುರರನ್ನ ಗೆಲ್ಲುವುದಕ್ಕೆ, ಅಸುರರ ಜೊತೆಗೆ ಯುದ್ಧ ಮಾಡುವುದಕ್ಕೆ ಮಹಾ ಸಾಮರ್ಥ್ಯ ಶಕ್ತಿಗಳನ್ನು ಪಡೆದುಕೊಂಡವರು. ಇವನಿಗೊಂದು ಕೀರ್ತಿ ಕೊಡಬೇಕಾಗಿದೆ. ದೇವತೆಗಳ ಸೇವೆಯನ್ನ ಮಾಡುವ ಒಂದು ಭಾಗ್ಯವನ್ನ ಇವನಿಗೆ ಕೊಡಬೇಕು. ಆ ಒಂದು ವಿಶೇಷವಾದಂತಹ ಯೋಗ ಇವನಿಗಿದೆ. ಇವನ ಮೇಲೆ ಅನುಗ್ರಹ ಮಾಡೋದಕ್ಕೆ ಅಂತ ಕರೆದಿದ್ದಾರೆ. ಅಸುರರ ಜೊತೆಗೆ ಯುದ್ಧ ಮಾಡುವುದಕ್ಕೆ ನನಗೊಂದು ವಾಹನ ಬೇಕು ಅಂತ ಕೇಳಿದ್ದಕ್ಕೆ ಇಂದ್ರದೇವರು ತಾವೇ ಎತ್ತಾಗಿ ತಮ್ಮ ಬೆನ್ನಿನ ಮೇಲೆ ನಿಂತು ನೀನು ಯುದ್ಧ ಮಾಡು ಅಂತ ಹೇಳ್ತಾರೆ. ಆ ಎತ್ತಿನ ಕಕುತ್, ಆ ಮೇಲಿನ ಭಾಗ, ಬೆನ್ನಿನ ಭಾಗದೊಳಗೆ ನಿಂತು ಯುದ್ಧ ಮಾಡಿದ ಅನ್ನುವುದಕ್ಕೆ ಇವನಿಗೆ ಕಕುತ್ಸ್ಥ ಎಂಬುದಾಗಿ ಹೆಸರು ಬರ್ತದೆ. ಅಂತಹ ಮಹಾನುಭಾವ ಈ ಕಕುತ್ಸ್ಥ. ಈ ಕಕುತ್ಸ್ಥನ ವಂಶದಲ್ಲೇನೆ ಬೃಹದಶ್ವ ಅಂತ ರಾಜ, ಅವನ ಮಗ ಕುವಲಾಶ್ವ ಅಂತ. ಆ ಕುವಲಾಶ್ವ ಧುಂಧು ಎಂಬ ಒಬ್ಬ ದೊಡ್ಡ ದೈತ್ಯನನ್ನು ಸಂಹಾರ ಮಾಡಿ ಧುಂಧುಮಾರ ಎಂಬ ಹೆಸರನ್ನು ಪಡೀತಾನೆ. ಜನಮೇಜಯ ಕೇಳ್ತಾನೆ, ಯಾರು ಧುಂಧು, ಯಾಕೆ ಇವನಿಗೆ ಧುಂಧುಮಾರ ಅಂತ ಹೆಸರು ಬಂತು, ಅದರ ಕಥೆಯನ್ನು ಸ್ವಲ್ಪ ತಿಳಿಸಿ ಹೇಳಿ ಅಂತ ಕೇಳಿದಾಗ ಹೇಳ್ತಾರೆ ವೈಶಂಪಾಯನರು, ಕುವಲಾಶ್ವನಿಗೆ ನೂರು ಜನ ಮಕ್ಕಳು, ಎಲ್ಲರೂ ಮಹಾ ವಿದ್ಯಾವಂತರು, ಧಾರ್ಮಿಕರು, ಮಹಾಬಲಿಷ್ಠರು. ಅಂತಹ ಕುವಲಾಶ್ವನನ್ನ ನೂರು ಜನ ಮಕ್ಕಳನ್ನು ಪಡೆದ ಕುವಲಾಶ್ವನನ್ನ ರಾಜ್ಯದಲ್ಲಿ ಕುಳ್ಳಿರಿಸಿ ಅವನ ತಂದೆಯಾದ ಬೃಹದಶ್ವ ತಾನು ಅರಣ್ಯಕ್ಕೆ ತಪಸ್ಸು ಮಾಡುವುದಕ್ಕೆ ಅಂತ ಹೊರಡ್ತಾನೆ. ಇದು ಪ್ರಾಚೀನರ ಒಂದು ಪದ್ಧತಿ, ರಾಜರ ಪದ್ಧತಿ. ತಾವು ಮಕ್ಕಳು ವಯಸ್ಸಿಗೆ ಬರೋವರೆಗೆ ರಾಜ್ಯವನ್ನು ಆಳಿ, ಅವರು ಕೈಗೆ ಬಂದ ಮೇಲೆ ರಾಜ್ಯವನ್ನೆಲ್ಲ ಅವರಿಗೆ ಒಪ್ಪಿಸಿ ತಾವು ಏಕಾಂತದಲ್ಲಿ ಅರಣ್ಯದೊಳಗಿದ್ದು ತಪಸ್ಸು ಮಾಡಿ ತಮ್ಮ ಆತ್ಮೋದ್ಧಾರದ ಸಾಧನೆಯನ್ನು ಮಾಡಿಕೊಳ್ತಾ ಇದ್ರು.
ಕೊನೇ ಉಸಿರಿರೋವರೆ ಉಸಿರಿರೋವರೆಗೂ ನಾನು ನನ್ನದು ಅನ್ನುವ ಅಭಿಮಾನದೊಳಗಿದ್ದು ಕೇವಲ ಕಾರ್ಯಕಲಾಪಗಳಲ್ಲಿ ತೊಡಗಿ ಸಾಧನೆಯಿಂದ ವಂಚಿತರಾಗಬಾರದು. ಪ್ರಜೆಗಳ ಪಾಲನೆ ಮಾಡುವುದು ಒಂದು ಧರ್ಮವೇ, ಅದನ್ನೂ ವಿಷ್ಣು ಪೂಜೆ ಎಂಬ ಅನುಸಂಧಾನದಿಂದಲೇ ರಾಜರು ಮಾಡ್ತಾ ಇದ್ರು. ಆದರೂ ಕೂಡ ಮುಂದಿನ ಪರಂಪರೆ ನಡೆಯಬೇಕು. ರಾಜ್ಯದ ಭಾರವನ್ನು ನೋಡುವುದಕ್ಕೆ ಮಗ ಇದ್ದಾನೆ ಅಂತಾದರೆ ತಾನು ಜಪ, ತಪಸ್ಸು, ಭಗವಂತನ ಧ್ಯಾನ ಇವುಗಳನ್ನು ಮಾಡಿ ಇನ್ನೂ ವಿಶೇಷವಾದಂತಹ ಸಾಧನೆಯನ್ನು ಮಾಡಿಕೊಂಡು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವುದು ಪ್ರಾಚೀನರ ಉದ್ದೇಶ. ಹೀಗಾಗಿ ಅವನು ಹೊರಟ ಅರಣ್ಯಕ್ಕೆ. ಆ ಸಂದರ್ಭದಲ್ಲಿ ಉತ್ತಂಕ ಎಂಬ ಋಷಿ, ಮಹಾಭಾರತದ ಆದಿಪರ್ವದಲ್ಲಿ ವಿಶೇಷವಾಗಿ ಇವನ ವರ್ಣನೆ ಬರುತ್ತೆ. ಗುರುದಕ್ಷಿಣೆಯನ್ನು ಕೊಟ್ಟ ಮಹಾನುಭಾವ ಉತ್ತಂಕ. ಅಂತಹ ಉತ್ತಂಕ ಎಂಬ ಋಷಿ ಅಲ್ಲಿ ಬರ್ತಾರೆ. ಆ ಋಷಿಗಳು ಹೇಳ್ತಾರೆ, ಬೃಹದಶ್ವ, ನೀನು ಅರಣ್ಯಕ್ಕೆ ಹೋಗಬೇಡ, ನಾವೆಲ್ಲ ಬಹಳ ಕಷ್ಟದಲ್ಲಿದ್ದೇವೆ. ಅಲ್ಲ, ನಾನು ಸಾಧನೆ ಮಾಡಬೇಕು, ತಪಸ್ಸು ಮಾಡಬೇಕು ಅಂತನ್ನುವ ಒಂದು ಪವಿತ್ರವಾದ ಕಾರ್ಯಕ್ಕೆ ಹೊರಟಾಗ ನಿಮ್ಮಂತಹ ಪವಿತ್ರಾತ್ಮರು ಋಷಿಗಳು ಅದಕ್ಕೆ ಪ್ರೋತ್ಸಾಹನೆ ಕೊಡುವುದು ಬಿಟ್ಟು ಯಾಕೆ ನಿಷೇಧ ಮಾಡ್ತಾ ಇದ್ದೀರಿ ಅಂತ ಕೇಳಿದರೆ ಅವರು ಹೇಳ್ತಾರೆ, ಪಾಲನೈಹಿ ಮಹಾನ್ ಧರ್ಮ ಪ್ರಜಾನಾಮಿಹ ದೃಶ್ಯತೆ ನ ತಥಾ ದೃಶ್ಯತೆ ರಣ್ಯೇ ಮಾತೆ ಭೂದ್ಬುದ್ಧಿರೀದೃಶಿ. ಪ್ರಜೆಗಳನ್ನು ರಕ್ಷಣೆ ಮಾಡಿ ಧರ್ಮದಿಂದ ಆ ಪ್ರಜೆಗಳು ವರ್ತನೆ ಮಾಡುವಂತೆ ಅವರಿಗೆ ಅನುಕೂಲ ಮಾಡಿಕೊಟ್ಟರೆ ಏನು ಪುಣ್ಯ ಬರುತ್ತೋ ಆ ಪುಣ್ಯ ನೀನು ಅರಣ್ಯದಲ್ಲಿ ಹೋಗಿ ತಪಸ್ಸು ಮಾಡಿದರೆ ಬರೋದಿಲ್ಲ. ಪ್ರಜೆಗಳೆಲ್ಲ ಸುಖವಾಗಿದ್ದಾರೆ, ಧರ್ಮದಿಂದ ರಾಜ್ಯ ನಡೀತಾ ಇದೆ, ಏನು ಸಮಸ್ಯೆ ಇಲ್ಲ ಅಂದರೆ ಆಗ ನೀನು ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡಬಹುದು. ನಾವೆಲ್ಲ ಕಷ್ಟದೊಳಗಿದ್ದೇವೆ, ನಮ್ಮ ಕಷ್ಟಗಳ ಪರಿಹಾರ ಮಾಡು, ಅದೇ ದೊಡ್ಡ ಧರ್ಮ, ಅದರಿಂದ ನಿನಗೆ ಮಹಾಪುಣ್ಯ ಬರುತ್ತೆ. ಪ್ರಜಾನಾಂ ಪಾಲನೇಯೋ ವೈ ಪುರಾ ರಾಜರ್ಷಿಭಿಃ ಕೃತಃ ರಕ್ಷಿತವ್ಯಾಃ ಪ್ರಜಾರಾಜ್ಞ ತಾಸ್ತ್ವಂ ರಕ್ಷಿತುಮರ್ಹಸಿ. ಪ್ರಜೆಗಳ ಪಾಲನೆ ಮಾಡಿದರೆ ಎಂತಹ ಧರ್ಮವನ್ನು ಪ್ರಾಚೀನರು ತಿಳಿಸಿಕೊಟ್ಟಿದ್ದಾರೋ ಅದು ಕೇವಲ ಅರಣ್ಯದಲ್ಲಿ ಕುಳಿತು ತಪಸ್ಸು ಮಾಡಿದರೆ ಬರೋದಿಲ್ಲ ಅಂತ ಆ ಉತ್ತಂಕ ಋಷಿಗಳು ಹೇಳ್ತಾರೆ. ಸರಿ, ನಿಮಗಾದ ಸಮಸ್ಯೆ ಆದರೂ ಏನು ಹೇಳಿ ಅಂತ ಕೇಳ್ತಾನೆ.